Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 41. ಇಂದಿನ ಸಂಚಿಕೆಯಲ್ಲಿ ಇಂದು ಇಷ್ಟು ದಿನ ನಮ್ಮ ಬೆನ್ನ ಹಿಂದೆ ನಿಂತು ಫಿನಾನ್ಷಿಯಲ್ ಹೆಲ್ಪ್ ಮಾಡಿದ್ದು ಅವರೇ. ಸೊ ಅವರು ಓಕೆ ಮಾಡು ಇಂದು, ಅದು ನನ್ನ ತವರು ಮನೆ ಎಂದಿದ್ದಕ್ಕೆ ನಾನು ಅವರ ಋಣಭಾರ ಸ್ವಲ್ಪನಾದರೂ ಇಳಿಸುವ ಸಲುವಾಗಿ ಸೈನ್ ಮಾಡಿದ್ದು ಎಂದಳು. ಆದರೆ ಅಗಸ್ತ್ಯ ಮನದಲ್ಲೇ, ನೀನು ಯಾರ ಜೊತೆಗೆ ವರ್ಕ್ ಮಾಡಿದ್ರು ನಾನು ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ, ಬಟ್ ಆ ಚೌಧರಿ ಫ್ಯಾಮಿಲಿ ಅಂದರೆ ಆಗಲ್ಲ, ಅವರನ್ನು ಯಾವತ್ತೂ ಮರೆಯಲ್ಲ ಎಂದು ಮನದಲ್ಲೇ ಏನೋ ನೆನೆದು ಕೋಪದಲ್ಲಿ ದವಡೆ ಬಿಗಿದ. ಮುಂದೆ ಅದೇ ಯೋಚನೆಯಲ್ಲಿದ್ದ ಅಗಸ್ತ್ಯ ಹಾಗೆ ಯೋಚಿಸುತ್ತಾ ಸ್ಮೋಕ್ ಮಾಡೋಕ್ಕೆ ಬಾಲ್ಕನಿಗೆ ಹೋಗುತ್ತಾನೆ. ಇಂದು ತನ್ನ ಕೆಲಸ ಮುಗಿಸಿ ಹಾಗೆ ಸೋಫಾ ಮೇಲೆ ಕೂತವಳು ಕಣ್ಣು ಮುಚ್ಚಿದ್ಲು. ಅವಳಿಗೂ ಸಾಕಷ್ಟು ಟಯರ್ಡ್ ಆಗಿತ್ತು. ಹಾಸ್ಪಿಟಲ್ನಲ್ಲಿ ಸ್ವರ್ಣ ಅವರನ್ನು ನೋಡ್ಕೊಳ್ಳೋದರ ಜೊತೆಗೆ ದೀಪಾಲಿ ತಾವು ಮಾಡಿರೋ ಡಿಸೈನ್ ಕದ್ದಿದ್ದರ ಪರಿಣಾಮ ಇದ್ದ ಕಡಿಮೆ ಸಮಯದಲ್ಲೇ ಇಂದು ಇನ್ನೊಂದು ಡಿಸೈನ್ ಮಾಡಬೇಕಿತ್ತು. ಇದು ಸಂಸ್ಕೃತಿ ಫ್ಯಾಷನ್ ಘನತೆಯ ಪ್ರಶ್ನೆಯಾಗಿತ್ತು. ಅದಕ್ಕೆ ಇಂದು ತಾನೇ ಖುದ್ದು ನಿಂತು ಜವಾಬ್ದಾರಿ ತಗೊಂಡಿದ್ದರ ಪರಿಣಾಮ ತುಂಬ ನಿದ್ದೆ ಕೆಡಬೇಕಾಯಿತು. ಇತ್ತ ಅಗಸ್ತ್ಯ ತನ್ನದೇ ಯೋಚನೆಯಲ್ಲಿ ಸ್ಮೋಕ್ ಮಾಡಿ ಮುಗಿಸಿ ಒಳಗೆ ಬಂದು ನೋಡಿದ್ರೆ ಹುಡುಗಿ ಕೂತಲ್ಲೇ ನಿದ್ದೆ ಮಾಡಿದ್ಲು. ಅಗಸ್ತ್ಯ ಅವಳು ಮುಂದೆ ನಿಂತವನು ಒಮ್ಮೆ ಇಂದು ಎಂದು ಕರೆದ. ಹುಡುಗಿ ಗಾಢ ನಿದ್ದೆಯಲ್ಲಿ ಇದ್ದಿದ್ದರಿಂದ ಎಚ್ಚರವಾಗಲಿಲ್ಲ. ಅಗಸ್ತ್ಯ ನಿಟ್ಟುಸಿರು ಬಿಟ್ಟು ಸ್ವರ್ಣ ಅವರ ಮಾತು ನೆನೆದ. ಅವಳು ತುಂಬ ಟಯರ್ಡ್ ಆಗಿದ್ದಾಳೆ, ರೆಸ್ಟ್ ಮಾಡಲಿ ಎಂದಿತು. ಅಗಸ್ತ್ಯ ಕೂತಲ್ಲೇ ನಿದ್ದೆ ಮಾಡಿದ್ರೆ ಕುತ್ತಿಗೆ ನೋವು ಬರಲ್ವಾ ಎನ್ನವನು ಸೀದಾ ಅವಳನ್ನು ಮೆಲ್ಲಗೆ ಎತ್ಕೊಂಡು ಬೆಡ್ ಮೇಲೆ ಮಲಗಿಸಿ ಬ್ಲ್ಯಾಂಕೆಟ್ ಹೊದಿಸಿ ಅವಳು ಆರಾಮಾಗಿ ಮಲಗಿದ್ದು ನೋಡಿ ಪಾಪ ಎನಿಸಿತು. ಅಗಸ್ತ್ಯ ಒಮ್ಮೆ ಅವಳ ಕೊರಳಿಂದ ಇಣುಕಿದ ತಾಳಿ ಸರ ನೋಡಿ ಅದನ್ನು ತನ್ನ ಅಂಗೈಗೆ ತಗೊಂಡ. ಅವನ ಹೆಸರಿನ ತಾಳಿ ಅವಳ ಕೊರಳಲ್ಲಿ ರಾರಾಜಿಸೋದು ನೋಡಿ ಶುಭ ಯಾವತ್ತೂ ಈ ಥರ ತಾಳಿ ಹಾಕಿದವಳಲ್ಲ. ಎಷ್ಟೋ ಸಲ ಹೊರಗೆ ಹೋಗುವಾಗ ಬರೀ ಕೊರಳಲ್ಲಿ ಹೋಗುವಾಗ ಮಾಮ್ಗೆ ಗೊತ್ತಿಲ್ಲದ ರೀತಿ ನಾನೇ ಮೇಂಟೈನ್ ಮಾಡಿದ್ದೀನಿ. ಬಟ್ ಇವಳು ಅಷ್ಟು ದೊಡ್ಡ ಫಂಕ್ಷನ್ನಲ್ಲೂ ನಾನು ಕಟ್ಟಿರೋ ತಾಳಿ ಮರೆಯಾಗಿ ಇಟ್ಕೊಂಡಿದ್ರು ಬಿಚ್ಚಿಲ್ಲ. ಅದೇನೋ ಅಷ್ಟು ದೊಡ್ಡ ಸರ ಹಾಕಿದ್ಲು. ಇವಳ ಮೇಲೆ ದಿನಕ್ಕೊಂದು ರೀತಿ ಭಾವನೆ ಮೂಡುತ್ತೆ. ಕೋಪ ಬಂದರೂ ಅವಳ ಮುಖ ನೋಡಿದ ತಕ್ಷಣ ಸುಮ್ಮನಾಗಿ ಬಿಡ್ತೀನಿ. ಇವಳು ಅದೆಷ್ಟು ಸುಳ್ಳು ಹೇಳಿದ್ರು ಆ ಕ್ಷಣಕ್ಕೆ ಕೋಪ ಬಂದರೂ ನನ್ನ ಮುಂದೆ ತಲೆ ತೆಗ್ಸಿ ನಿಂತ ಹುಡುಗಿ ನೋಡಿ ತನ್ನೆಲ್ಲ ಕೋಪ ಕರಗಿ ಅವಳೇನೇ ನೋಡ್ತಾ ನಿಂತು ಬಿಡ್ತೀನಿ. ಫಂಕ್ಷನ್ನಲ್ಲಿ ಮಿಸ್ ಇಂದುರಾಜ್ ಎಂದಿದ್ದು ನೆನೆದು ಹ್ಞೂ ಹ್ಞೂ ಎಂದು ತಲೆ ಆಡಿಸಿ ಮಿಸ್ ಇಂದು ರಾಜ್ ಅನ್ನೋದಕ್ಕಿಂತ ಮಿಸಸ್ ಅಗಸ್ತ್ಯ ಪಟೇಲ್ ಅನ್ನೋ ಹೆಸರು ಕೇಳೋಕ್ಕೆ ಕಿವಿಗೆ ತುಂಬ ಹಿತವಾಗಿದೆ ಎಂದು ಅವಳು ಮುಖನೇ ನೋಡುತ್ತಾ, ನೀನು ಏನೇ ಆಗಿರು ಈ ಪ್ರಪಂಚದಲ್ಲಿ, ಆದರೆ ಈ ಮನೇಲಿ ಮಾತ್ರ ಅಲ್ಲ, ಹೊರಗೂ ಕೂಡ ನೀನು ಮಿಸಸ್ ಅಗಸ್ತ್ಯ ಆಗಿರಬೇಕು. ಇನ್ನು ಮುಂದೆ ಹಾಗಿರೋ ಹಾಗೆ ನಾನು ಮಾಡ್ತೀನಿ ಎಂದು ತುಟಿ ಅರಳಿಸಿ ಹುಬ್ಬರಿಸಿ, ಮಾಮ್ ಏನು ಹೇಳಿದ್ರಲ್ಲ, ನಿನ್ನ ಆ ಚೌಧರಿ ಫ್ಯಾಮಿಲಿಯನ್ನು ಒಪ್ಪಿದ್ರೆ ಮದುವೆ ಮಾಡಿಸುವೆ ಎಂದು ದವಡೆ ಬಿಗಿದವನು, ನೀನು ಅಗ್ರಿಮೆಂಟ್ಗೆ ಸೈನ್ ಮಾಡಿದ್ಯಾ, ಬಟ್ ಮುಂದೆ ನಡೆಯೋದೆಲ್ಲ ಈ ಅಗಸ್ತ್ಯನ ಡೈರೆಕ್ಷನ್ನಲ್ಲೇ. ನಿನ್ನ ಶೂಟಿಂಗ್ ನಡೆಯೋದು ನಾನು ಬಯಸಾಗೆ ಕಣೆ ಎಂದುಕೊಂಡವನು ಒಂದು ಮುಗುಳ್ನಗೆ ಬೀರಿ ಎದ್ದ ಹುಡುಗ ಮುಂದೆ ಹೋಗಲಿಲ್ಲ. ಕಾರಣ ಅಗಸ್ತ್ಯನ ಬ್ರೇಸ್ಲೆಟ್ಗೆ ಇಂದು ತಾಳಿ ಸರದ ಕೊಂಡಿ ಸಿಕ್ಕಿಕೊಂಡಿತು. ಅಗಸ್ತ್ಯ ಹಿಂದೆ ತಿರುಗಿ ಒಂದು ಸಣ್ಣ ನಗು ಚೆಲ್ಲಿ ಬಂದು ಅದನ್ನು ನಾಜೂಕಿನಿಂದ ಬಿಡಿಸಿ ಅವಳ ಕೆನ್ನೆಯ ಮೇಲೆ ಇರುವ ಕೂದಲನ್ನು ಸರಿಸಿ, ಆ ಚೌಧರಿ ಫ್ಯಾಮಿಲಿ ಇರಲಿ, ಯಾವನೋ ಆ ನಿನ್ನ ಫ್ರೆಂಡ್ ಗುಣ, ಅವನು ಕೂಡ ನಿನ್ನ ಈ ಮನೆಯಿಂದ ಕರ್ಕೊಂಡೋಗಕ್ಕಾಗಲ್ಲ ಕಣೆ ಎಂದು ಹಿಂದೆ ತಿರುಗಿದವನು ಅವಳು ಟೇಬಲ್ ಮೇಲೆ ಇಟ್ಟಿದ್ದ ರೋಸ್ ನೋಡಿ, ಇದು ಆ ಗುಣ ಕಳಿಸಿದ್ದ ಅಲ್ವಾ ಎಂದು ಎದ್ದು ಹೋಗಿ ಆ ರೋಸ್ ಮತ್ತೆ ಇಂದು ಮುಖ ಒಮ್ಮೆ ನೋಡಿ ಅಷ್ಟು ಹೂವಿನ ಬೊಕ್ಕೆನು ಕೈಯಲ್ಲಿ ಒಸಗಿ ಪುಡಿ ಮಾಡಿ ಕೆಳಗೆ ಬಿದ್ದ ಹೂಗಳ ಮೇಲೆ ತನ್ನ ಕಾಲಿರಿಸಿ, ಈ ಹೂವಿನ ಸುತ್ತ ಅಗಸ್ತ್ಯ ಅನ್ನೋ ಮುಳ್ಳಿದೆ ಅನ್ನೋದನ್ನು ಅವನಿಗೆ ತಿಳಿಸ್ತೀನಿ ಎಂದುಕೊಂಡ. ಇತ್ತ ಸ್ವರ್ಣ ಅವರು ಸ್ವಲ್ಪ ಸುಧಾರಿಸ್ಕೊಂಡು ಎಲ್ಲ ಅಡುಗೆ ತಯಾರಾದ್ಮೇಲೆ ತಮ್ಮ ಸೊಸೆನ ಊಟಕ್ಕೆ ಕರೆಯೋಕ್ಕೆ ಬಂದು ನೋಡಿದ್ರೆ ಆ ರೂಮ್ ಪೂರ್ತಿ ಖಾಲಿ ಖಾಲಿ. ಸ್ವರ್ಣ ಅವರು ಸಣ್ಣಗೆ ನಕ್ಕು, ನಾನು ಅಂದುಕೊಂಡಿದ್ದಕ್ಕಿಂತ ತುಂಬ ಫಾಸ್ಟ್ ಇದ್ದಾನೆ ನನ್ನ ಮಗ ಎಂದುಕೊಂಡು ಸೀರಿಯಸ್ ಫೇಸ್ ಹೊತ್ತು ಅಗಸ್ತ್ಯನ ರೂಮ್ ಡೋರ್ ಬಡಿದ್ರು. ಅಗಸ್ತ್ಯ ತನ್ನ ರೂಮ್ ಡೋರ್ ತೆಗೆದ. ಅಲ್ಲಿ ಸ್ವರ್ಣ ಅವರ ಕಣ್ಣು ರೂಮ್ ಡೋರ್ ತೆಗೆದ ತಕ್ಷಣ ಬೆಡ್ ಮೇಲೆ ಮಲಗಿದ್ದ ಹುಡುಗಿ ಮೇಲೆ ಹೋಯಿತು. ಅಗಸ್ತ್ಯ ಒಮ್ಮೆ ತನ್ನ ಅಮ್ಮನನ್ನು ನೋಡಿ ತೂಟಿ ಕೊಂಗಿಸಿ ಮನದಲ್ಲೇ, ನೀನೇನೇ ಅಂದುಕೋ ಮಾಮ್, ಅವಳು ಈ ಅಗಸ್ತ್ಯನ ಹೆಂಡತಿ, ನನ್ನ ಪರ್ಮಿಷನ್ ಇಲ್ಲದೆ ಏನೇ ವಿಷಯ ಆದರೂ ನೀವು ಕೂಡ ನನ್ನ ಹೆಂಡತಿ ಹತ್ರ ಕೂಡ ಸುಳಿಯೋ ಹಾಗಿಲ್ಲ ಎಂದುಕೊಂಡು, ಏನ್ ಮಾಮ್ ಎಂದ ತುಸು ರಫ್ ವಾಯ್ಸ್ನಲ್ಲೇ. ಅವನ ರಫ್ ವಾಯ್ಸ್ ಕೇಳಿದ ಸ್ವರ್ಣ ಅವರು, ಈ ಕೊಪ್ಪಿಗೇನು ಕಮ್ಮಿ ಇಲ್ಲ ಎಂದುಕೊಂಡವರು, ಎಲ್ಲೋ ನನ್ನ ಸೊಸೆ ಎಬ್ಸು, ಪಾಪ ಅವಳಿ ಸರಿಯಾಗಿ ಬೆಳಿಗ್ಗೆನೂ ತಿಂಡಿ ಮಾಡಿಲ್ಲ, ಇನ್ನು ಮಧ್ಯಾಹ್ನ ಅಂತೂ ಆ ಫಂಕ್ಷನ್ ಟೆನ್ಷನ್ನಲ್ಲಿ ಏನೂ ತಿಂದಿಲ್ಲ ಎಂದರು. ತಾನೇನೂ ಕಮ್ಮಿ ಇಲ್ಲ ಎನ್ನುವಂತೆ ಹುಬ್ಬು ಗಂಟಿಕ್ಕಿ. ಅಗಸ್ತ್ಯ ಒಮ್ಮೆ ತನ್ನ ತಾಯಿನ ಗುರಾಯಿಸಿ, ಅವಳು ಇಲ್ಲೇ ಊಟ ಮಾಡ್ತಾಳೆ, ಸೊ ಊಟ ತಂದು ಕೊಡ್ತೀನಿ ಎಂದ. ಸ್ವರ್ಣ ಅವರು ಮನದಲ್ಲೇ, ಓ ಈ ಅಸಿಸ್ಟೆಂಟ್ ಕೆಲಸ ಯಾವಾಗಿಂದನೋ ಎಂದು ನಗು ಬಂದರು ತಡೆದು, ಕೊಳ್ಳನ್ ಮಗನೇ, ಅದೆಷ್ಟು ಬೇಗ ನೈಸಾಗಿ ಮಾತಾಡಿ ಆ ಹುಡುಗಿನ ಇಲ್ಲಿ ಕರ್ಕೊಂಡು ಬಂದು ನನ್ನ ಮುಂದೆನೆ ಅಧಿಕಾರವಾಗಿ ಮಾತಾಡ್ತೀಯಾ, ನೋಡೋಣ ಅದೆಷ್ಟು ದಿನ ಅಂತ. ನಿನ್ನ ಹೀಗೋ ಬಿಟ್ಟು ಸರಿಯಾಗಿ ಅವಳ ಮೇಲಿನ ಪ್ರೀತಿಯಿಂದ ನೋಡ್ಕೊ, ಆಗ ನಾನೇ ನಿನ್ನ ದಾರಿಯಿಂದ ದೂರ ಸರಿತೀನಿ, ಇಲ್ಲ ನಾನೇ ನಿನ್ನ ಮೊದಲ ವಿಘ್ನ ಕಣೋ ಎಂದ್ಕೊಂಡು ಜಾಗ ಬಿಡೋ, ನನ್ನ ಸೊಸೆ ನೋಡಬೇಕು ಎಂದು ಅವನನ್ನು ದೂರ ತಳ್ಳಿ ಒಳಗೆ ನುಗ್ಗಿದ್ರು. ಅಗಸ್ತ್ಯ, ಈ ಮಾಮ್ ಯಾಕೆ ಅವಳನ್ನು ಎಬ್ಸೋಕೆ ಹೋಗ್ತಿದ್ದಾರೆ ಎಂದು, ಮಾಮ್ ಪಾಪ ಮಲಗಲಿ, ತುಂಬ ಟಯರ್ಡ್ ಆಗಿದ್ದಾಳೆ, ಈಗೇನು ಮಲಗಿದ್ದಾಳೆ, ಇನ್ನೂ ಸ್ವಲ್ಪ ಸಮಯ ಬಿಟ್ಟು ನಾನೇ ಎಬ್ಸಿ ಅವಳಿಗೆ ಊಟ ಕೊಟ್ಟೆ ಮಲಗಿಸೋದು ಸರಿನಾ, ಆದರೆ ಈಗ ಅವಳನ್ನು ಎಬ್ಬಿಸ್ಬೇಡಿ ಅಷ್ಟೇ ಎಂದ ತುಸು ಹುಬ್ಬು ಗಂಟಿಗೆ. ಸ್ವರ್ಣ ಅವರು ಬೆಡ್ ಮೇಲೆ ಕೂತು ಅವಳ ತಲೆ ಮೇಲೆ ಕೈ ಇಟ್ಟು ನೋಡಿ, ಏನು ನೋಡ್ಕೋತಿದೀಯ ನೀನು, ಆ ಹುಡುಗಿಗೆ ಜ್ವರ ಬಂದಿದೆ ಎಂದು ಹುಬ್ಬು ಗಂಟಿಗೆ, ನಾನೇ ಕರ್ಕೊಂಡೋಗಿ ನೋಡ್ಕೋತೀನಿ ಬಿಡು ನನ್ನ ಸೊಸೆನ ಎಂದರು. ಅಗಸ್ತ್ಯ, ಮಾಮ್ ನಾನು ಹೇಳಿದ್ನಾ ನನ್ನ ಹೆಂಡ್ತಿನ ನೋಡ್ಕೊಳ್ಳೋಕೆ ಆಗಲ್ಲ ಅಂತ? ಇಲ್ಲ ತಾನೇ, ಮತ್ತ್ಯಾಕೆ ನೀವು ರಿಸ್ಕ್ ತೊಗೊಳ್ಳೋದು, ನನ್ನ ಹೆಂಡ್ತಿನ ನೋಡ್ಕೊಳ್ಳೋದು ನನಗೆ ಗೊತ್ತು ಎಂದು ತಾನು ಇಂದು ಇನ್ನೊಂದು ಸೈಡ್ ಕೂತು ಹಣೆ ಮುಟ್ಟಿ ನೋಡಿ, ಹೌದಲ್ಲ ಜ್ವರ ಇದೆ ಎಂದು ಕಬೋರ್ಡ್ ತೆಗೆದು ಕಾಟನ್ ಬಟ್ಟೆ ಹಿಡಿದು ಬಂದು ತಣ್ಣೀರಿನ ಬಟ್ಟೆನ ಹಣೆ ಮೇಲೆ ಹಾಕ್ದ. ಸ್ವರ್ಣ ಅವರು ತಮ್ಮ ಮಗನನ್ನು ನೋಡಿ ಒಳಗೊಳಗೆ ನಗು ಬಂದರು ತಡೆದು, ನೀನು ಹೋಗಿ ಊಟ ಮಾಡೋಗು, ನಾನು ನೋಡ್ಕೋತೀನಿ ಎಂದರು. ಅಗಸ್ತ್ಯ, ಏನು ಬೇಡ, ಸ್ವಲ್ಪ ಸಮಯ ಜ್ವರ ಹೇಳಿದ ಮೇಲೆ ಇಬ್ಬರೂ ಒಟ್ಟಿಗೆ ಊಟ ಮಾಡ್ತೀವಿ ಎಂದ. ಸ್ವರ್ಣ ಅವರು, ಆಹಾ, ಜ್ವರ ಬಂದಿರೋ ಹುಡುಗಿಗೆ ರೈಸ್ ತಿನ್ನಿಸೋ ಭೂಪನ್ನ ಈಗಲೇ ಕಣೋ ನೋಡ್ತಿರೋದು ಎಂದುಕೊಂಡು ಮನದಲ್ಲೇ ನುಡಿದು, ಅಯ್ಯೋ ಹಾಗೆಲ್ಲಾದರೂ ಮಾಡಿಬಿಟ್ಟಿಯಾ ಮಗರಾಯ, ನಾನು ಗಂಜಿ ಮಾಡಿಟ್ಟಿರ್ತೀನಿ, ಅದನ್ನು ಬಿಸಿ ಮಾಡಿ ಕೊಡು, ರೈಸ್ ತಿನ್ನಿಸ್ಬೇಡ, ಜ್ವರ ಜಾಸ್ತಿ ಆಗುತ್ತೆ ಎಂದು. ಸರಿ ನಾನು ಗಂಜಿ ಮಾಡಿ ಬರ್ತೀನಿ ಎಂದು ಅಲ್ಲಿಂದ ಹೋಗ್ತಾರೆ. ಅಗಸ್ತ್ಯನಿಗೆ ನಿಜವಾಗ್ಲೂ ಏನು ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ತನ್ನ ತಾಯಿ ತನಗೆ ಹುಷಾರಿಲ್ಲದ ಸಮಯದಲ್ಲಿ ಏನು ಮಾಡ್ತಿದ್ರೋ ಅದನ್ನು ನೆನೆದು ಹೊತ್ತೆ ಬಟ್ಟೆ ಹಣೆಗೆ ಹಾಕಿದ್ದ. ಏನು ಊಟ ಮಾಡಬೇಕು ಅದೆಲ್ಲ ಗೊತ್ತಿರಲಿಲ್ಲ. ಈಗ ಸ್ವರ್ಣ ಅವರ ಮಾತು ಕೇಳಿ, ಹೋ ಹಾಗಾದರೆ ಗಂಜಿ ಕುಡಿಸಿ ಮಲಗಿಸ್ಬೇಕು ಎಂದ್ಕೊಂಡ. ಸ್ವರ್ಣ ಅವರು ಕೆಳಗೋದವರು ಗಂಜಿ ಮಾಡಿ, ಇವತ್ತು ನನ್ನ ಸೊಸೆನ ಅದೆಷ್ಟು ಜನ ನೋಡಿದ್ರು, ಅದಕ್ಕೆ ದೃಷ್ಟಿ ಆಗಿರಬೇಕು ಎಂದುಕೊಂಡು ಇವರ ಜಗಳದಲ್ಲಿ ಆ ಹುಡುಗಿಗೆ ದೃಷ್ಟಿ ತೆಗೆಯೋದೇ ಮರೆತೆ ಎಂದು ಗೊಣಗುತ್ತಾ ದೃಷ್ಟಿ ತೆಗೆಯೋಕೆ ತಯಾರಿ ಮಾಡಿಕೊಂಡ್ರು.
ಸ್ವಲ್ಪ ಸಮಯದ ನಂತರ ಸ್ವರ್ಣ ಅವರು ಅಗಸ್ತ್ಯನ ರೂಮ್ಗೆ ಒಂದಿಷ್ಟು ಕಡ್ಡಿಗಳನ್ನು ಹಿಡಿದು ಬಂದರು. ಅಗಸ್ತ್ಯನಿಗೆ ಇದೆಲ್ಲ ಗೊತ್ತಿತ್ತು. ಸ್ವರ್ಣ ಅವರು ಅವನೇನಾದರೂ ಹುಷಾರಿಲ್ಲದೆ ಮಲಗಿದ್ರೆ ಅವರು ಮೊದಲು ಮಾಡುತ್ತಿದ್ದುದು ಇದೆ. ಹಾಗೆ ಯಾವುದಾದ್ರೂ ಫಂಕ್ಷನ್ಗೆ ಹೋಗಿ ಬಂದರೆ ಹೀಗೆ ದೃಷ್ಟಿ ತೆಗಿತಿದ್ರು. ಆದರೆ ಶುಭನ್ನ ಮದುವೆ ಆದಾಗಿಂದ ಅಗಸ್ತ್ಯ ಅದನ್ನೆಲ್ಲ ಅವಳಿಗಾಗಿ ದೂರ ಇಡಿಸಿದ್ದ. ಅದಕ್ಕೆ ಅವರು ತಲೆ ಕೆಡಿಸ್ಕೊಂಡಿರಲಿಲ್ಲ. ಈಗ ತನ್ನ ಕೇರ್ ಎಲ್ಲ ಇಂದು ಮೇಲೆ ತಿರುಗಿದ್ದು ನೋಡಿ ಎಲ್ಲೋ ಅಗಸ್ತ್ಯ ತನ್ನ ಸ್ಥಾನನ ಇಂದು ಕಿತ್ಕೊಳ್ತಿದ್ದಾಳೆ ಅನ್ಸಿದ್ರು. ತಕ್ಷಣ ನನ್ನ ಹೆಂಡತಿಗೆ ತಾನೇ ಕೇರ್ ಮಾಡ್ತಿರೋದು ಎಂದು ಸಮಾಧಾನದ ನಿಟ್ಟುಸಿರು ಬಿಟ್ಟ. ಸೀದಾ ಸ್ವರ್ಣ ಅವರು ಇಂದು ಬಳಿ ಹೋಗಿ, ಇಂದು ಎದ್ದೇಳು ಮಗಳೇ ಎಂದು ಎಬ್ಬಿಸಿ ಅವಳ ಟಯರ್ಡ್ ಮುಖ ನೋಡಿ, ಜ್ವರ ಬಂದಿದೆ ಕಣಮ್ಮ ಎಂದು ಅವಳಿಗೆ ದೃಷ್ಟಿ ತೆಗೆಯುವಂತೆ ಕಡ್ಡಿ ನಿವಾಳಿಸಿ ಅಲ್ಲೇ ವಾಶ್ರೂಮಲ್ಲಿ ಹಾಕಿದ್ರೆ ಅದರ ಶಬ್ದ ಕೇಳಿ ಸ್ವರ್ಣ ಅವರು ಅದೆಷ್ಟು ಜನರ ದೃಷ್ಟಿ ಆಗಿದೆ ನೋಡು ಎಂದು ನೋಟಿಗೆ ತೆಗೆದು, ಗಂಜಿ ತರ್ತೀನಿ, ಸ್ವಲ್ಪ ಕುಡಿದು ಸುಧಾರಿಸಿಕೋ ಎಂದರು. ಅಗಸ್ತ್ಯ ಒಮ್ಮೆ ಅವಳ ಬಾಡಿದ ಮುಖ ನೋಡಿ, ಇಂದು ಹಾಗೆ ಟ್ಯಾಬ್ಲೆಟ್ ತಗೊಂಡು ಬಿಡು ಎಂದು ತಾನೇ ಅವಳ ಮುಂದೆ ನೀರು ಎಳೆದ. ಬಟ್ ಅವನ ಕೈಯಿಂದ ನೀರು ಕುಡಿಸಿಕೊಳ್ಳದ ಇಂದು ಮುಖ ನೋಡಿ ತನ್ನ ತಾಯಿ ಮುಂದೆ ತಾನು ಸೋಲೋದು ಇಷ್ಟವಾಗದೆ ಗದರಿಸಿ, ಈಗ ನುಂಗು ಎಂದು ತಾನೇ ನೀರು ಕುಡಿಸಿ ಮಾತ್ರೆ ನುಂಗಿಸಿ ಅವಳ ಕಿವುಚಿದ ಮುಖ ನೋಡಿ ತಾನು ಆ ಮಾತ್ರೆ ಕಹಿ ನೆನೆದು ಮುಖ ಹುಳ್ಳಗ್ ಮಾಡ್ದ. ಅಲ್ಲೇ ಇದ್ದ ಸ್ವರ್ಣ ಅವರು, ಶಿವನ್ ಮಾತ್ರೆ ನುಂಗೋ ಚಂದ ನಾನ್ ನೋಡಿಲ್ವಾ ಎಂದು ಒಳಗಡೆಗೆ ನಗ್ತಾರೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.